ಪಿಎಂ ವಿಶ್ವಕರ್ಮ ಹಾಟ್ 2026 ಕಾರ್ಯಕ್ರಮಕ್ಕೆ ದೆಹಲಿಯಲ್ಲಿಂದು ಕೇಂದ್ರ ಎಂಎಸ್ಎಂಇ ಖಾತೆ ಸಚಿವ ಜಿತನ್ ರಾಮ್ ಮಾಂಝಿ ಚಾಲನೆ ನೀಡಿದರು. ಈ ವೇಳೆ ಎಂಎಸ್ಎಂಇ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಸೇರಿದಂತೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕರಕುಶಲ ಉತ್ಪನ್ನಗಳ ಮಳಿಗೆಗೆ ಭೇಟಿ ನೀಡಿ ಮಾಹಿತಿ ಪಡೆದರು.
High Commission of the Republic of Rwanda, Mr. Emily Webster from Embassy of Republic of Iraq.
ಬಳಿಕ ಜಿತನ್ ರಾಮ್ ಮಾಂಝಿ, ಸಣ್ಣ, ಅತಿ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ದೇಶದ ಅಭಿವೃದ್ಧಿಯ ಬೆನ್ನೆಲುಬಾಗಿವೆ.
मार्केटिंग होगा। तो यहाँ तक
ಪಿಎಂ ವಿಶ್ವಕರ್ಮ ಯೋಜನೆಯು ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಣೆಗೆ ಪೂರಕವಾಗಿದೆ. ಈ ಪ್ರದರ್ಶನ ಮೇಳ ಕುಶಲಕರ್ಮಿಗಳು ತಮ್ಮ ಉತ್ಪನ್ನಗಳನ್ನು ಬ್ರ್ಯಾಂಡ್ ಮಾಡಲು ಮತ್ತು ಮಾರುಕಟ್ಟೆ ವಿಸ್ತರಿಸಲು ಉತ್ತಮ ವೇದಿಕೆಯಾಗಿದೆ. ಅತ್ಯುತ್ತಮ ಕುಶಲತೆಯಿಂದ ಕುಶಲಕರ್ಮಿಗಳು ಪ್ರದರ್ಶನ ಮೇಳದಲ್ಲಿ ಪಾಲ್ಗೊಳ್ಳುತ್ತಿರುವುದು ಹೆಮ್ಮೆಯ ವಿಷಯ ಎಂದರು.
जितने लोग यूनिट की सहायता प्राप्त किए हैं, 11 लाख लोगों को हम लोगों ने अभी दे दिया है, वो काम कर रहे हैं। इससे रोजगार का जो सृजन हुआ है वो लगभग 90 लाख का हुआ है। ये बड़ा काम इसमें हो रहा है और इसमें 80% रोजगार ग्रामीण क्षेत्रों में है, क्योंकि भारत ग्राम का देश है।
ಶೋಭಾ ಕರಂದ್ಲಾಜೆ, ಪಿಎಂ ವಿಶ್ವಕರ್ಮ ಹಾಟ್ ದೇಶದ ಸಾಂಪ್ರದಾಯಿಕ ಕರಕುಶಲತೆಯ ಶ್ರೀಮಂತ ಪರಂಪರೆಯ ಪ್ರದರ್ಶನದ ಗುರಿ ಹೊಂದಿದೆ. ಕುಶಲಕರ್ಮಿಗಳು ತಮ್ಮ ಉತ್ಪನ್ನಗಳನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಖರೀದಿದಾರರು, ಪಾಲುದಾರರ ಮುಂದೆ, ಸಾರ್ವಜನಿಕರ ಮುಂದೆ ಪ್ರದರ್ಶಿಸಲು ವೇದಿಕೆ ಕಲ್ಪಿಸಿದೆ. ದೇಶಾದ್ಯಂತ ಎಲ್ಲ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಿಂದ 117ಕ್ಕೂ ಹೆಚ್ಚು ಕುಶಲಕರ್ಮಿಗಳು ಭಾಗವಹಿಸಿದ್ದು, ಭಾರತದ ವೈವಿಧ್ಯಮಯ ಕರಕುಶಲತೆ ಪ್ರದರ್ಶನದ ನೈಜ ಅನಾವರಣವಾಗಿದೆ ಎಂದರು. ಪಿಎಂ ವಿಶ್ವಕರ್ಮ ಯೋಜನೆಯು ಫಲಾನುಭವಿಗಳಿಗೆ ಮಾರುಕಟ್ಟೆಯ ಸುಲಭತೆಯನ್ನು ಹೆಚ್ಚಿಸಲು ಮತ್ತು ಸುಸ್ಥಿರ ಜೀವನೋಪಾಯದ ಅವಕಾಶಗಳನ್ನು ಸೃಷ್ಟಿಸಲು ಸಹಕಾರಿಯಾಗಿದೆ. ಕುಶಲಕರ್ಮಿಗಳು ಸ್ವಾವಲಂಬಿ ಮತ್ತು ಸಮೃದ್ಧ ಭಾರತದ ಬೆನ್ನೆಲುಬಾಗಿದ್ದಾರೆ ಎಂದು ಹೇಳಿದರು.
के साथ केवल विश्वकर्मा विश्वकर्मा नहीं रहेंगे, आने वाले दिन में विश्वकर्मा एंटरप्रेन्योर बनेंगे, ये हमारा सोच है। इसके लिए जरूर उसके साथ भारत सरकार अभी जोड़ा है, उसको आगे करेंगे। एंड 2047 को आपका बहुत बड़ा हिस्सा भारत का विकास में बहुत बड़ा हिस्सा बनेगा।